ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ. ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ.
ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ. ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ.
ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ. ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ.
ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ. ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ.
ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ. ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಹಸುರೇಶನ ಅಸಲಿ ಕಹಾನಿ.
ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಗರಿಪಾಳ್ಯ, ಸಿಲ್ಕ್ ಬೋರ್ಡ್, ಬಿಟಿಎಂ, ALERT ALERT ALERT. ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾನೆ ಡಾಂಬಿಕ ಗುರು ಭಕ್ತ. ಹೆಂಗಸರ ಒಡವೆಗಳೇ ಇವನಿಗೆ ಮುಖ್ಯ ಜೀವನ. ಇದು ಭಕ್ತಿಯ ಸ್ಥಳ, ಇದು ನಾಟಕದ ವೇದಿಕೆಯಲ್ಲ. ಗುರು ಸಂಕಷ್ಟದಲ್ಲಿದ್ದಾಗ ಆಶ್ರಮದ ಮೇಲೆ ಕಣ್ಣು ಹಾಕಿದ ಪರಮಪಾಪಿ. ಸೇವೆಯ ಹೆಸರಿನಲ್ಲಿ ಹಣ, ಉಡುಗೊರೆಯ ನೆಪದಲ್ಲಿ ಮೋಸ, ಬೆದರಿಕೆ ಮತ್ತು ಅಸಭ್ಯ ಭಾಷೆ ಇವೆಲ್ಲ ವಂಚಕರ ಸಹಿ. ಹೆಂಡತಿ ಚಿಕ್ಕಪ್ಪನ ಮೇಲೆ ವಾಮಾಚಾರ, ಕುಟುಂಬ ನಾಶದ ಬೇಡಿಕೆ ಇಟ್ಟ ಮಹಾ ಪಾಪಿ ಇವ. ಇದು ಕಥೆಯಲ್ಲ, ಇದು ಕೊನೆಯ ಎಚ್ಚರಿಕೆ. ಆಶ್ರಮ ಧರ್ಮಸ್ಥಳ, ಅಧರ್ಮಕ್ಕೆ ಇಲ್ಲಿ ಶೂನ್ಯ ಸಹನೆ. ಇವನ ಕರ್ಮಕಾಂಡವನ್ನ ಇಂಚಿಂಚು ಕೂಡ ಸಾಕ್ಷಿ ಸಮೇತ ಬಯಲು ಮಾಡಲಿದ್ದೇವೆ ವೀಕ್ಷಕರೇ. ಅಸುರೇಶನ ಅಸಲಿ ಕಹಾನಿ.